ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Shashi Bellayaru. Food travel with Shashi ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಮನೆಯಲ್ಲೇ ಚಿಕನ್ ಗ್ರಿಲ್ಡ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಹೊರಗಡೆ ಈ ಗ್ರಿಲ್ಡ್ ಚಿಕನ್ ತಿನ್ನೋವಾಗ ಬೇಕಾಬಿಟ್ಟಿ ಕಲರ್ ಹಾಕಿರ್ತಾರೆ, ಖಾರ ಜಾಸ್ತಿ ಇರುತ್ತೆ ಅಂತ ನಾವು ಅನ್ಕೋತೀವಲ್ವ. ಅದಕ್ಕಾಗಿ ಮನೆಯಲ್ಲೇ ನಾವು ಗ್ರಿಲ್ಡ್ ಚಿಕನ್ನ ಮಾಡ್ಕೊಂಡು ತಿನ್ಬೋದು. ಅದಕ್ಕಾಗಿ ಜಾಸ್ತಿ ಕಷ್ಟಪಡಬೇಕಾಗಿಲ್ಲ. ಈಸಿ ಸ್ಟೆಪ್ಪನ್ನು ಇಲ್ಲಿ ತೋರಿಸಿದ್ದೀನಿ, ನೋಡ್ಕೊಂಡು ಬನ್ನಿ. ಇಲ್ಲಿ ನಾನು 4 ಚಿಕನ್ ಲೆಗ್ ಪೀಸ್ ತಗೊಂಡಿದ್ದೀನಿ. ಅದನ್ನು ಈ ಥರ ಚಾಕುವಿನಲ್ಲಿ ಚೆನ್ನಾಗಿ ಮಾರ್ಕ್ ಮಾಡ್ಕೊಳ್ಳಿ. ಎಲ್ಲ ಕಡೆಯೂ, ಎರಡು ಕಡೆಯೂ ಚೆನ್ನಾಗಿ ಮಾರ್ಕ್ ಮಾಡ್ಕೊಳ್ಳಿ. ಯಾಕಂದರೆ ಹೀಗೆ ಮಾಡೋದ್ರಿಂದ ಉಪ್ಪು ಖಾರ ಚೆನ್ನಾಗಿ ಅದು ಮೆತ್ಕೊಳ್ಳುತ್ತೆ. ಇನ್ನು ಇದಕ್ಕೆ ಏನೆಲ್ಲ ಬೇಕು ಅಂತ ನೋಡೋದಾದರೆ, ನಾನು ಇಲ್ಲಿ 5 ಖಾರದ ಕಾಯಿಮೆಣಸು ತೆಗೆದುಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ತೆಗೆದುಕೊಂಡಿದ್ದೀನಿ, ಅರಶಿನ ತೆಗೆದುಕೊಂಡಿದ್ದೀನಿ. ಈಗ ಇದನ್ನು ಮ್ಯಾರಿನೇಟ್ ಮಾಡೋಕ್ಕೆ ನೋಡಿ, ನಾನು ಈ ಥರ ಅರಶಿನ ಮತ್ತು ಉಪ್ಪನ್ನು ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಮಾಡಿ ಇಟ್ಕೊಡ್ತೀನಿ ಈ ಚಿಕನ್ ಲೆಗ್ ಪೀಸನ್ನು. ಈ ಥರ ಚೆನ್ನಾಗಿ ಅರಶಿನ ಮತ್ತು ಉಪ್ಪು ಎಷ್ಟು ಬೇಕೋ ಅಷ್ಟು ಬಳಸ್ಕೊಂಡು ಈ ಚಿಕನನ್ನು ಚೆನ್ನಾಗಿ ಮ್ಯಾರಿನೇಟ್ ಮಾಡಿ ಒಂದು ಅರ್ಧ ಗಂಟೆಯಷ್ಟು ಇಟ್ಟರೆ ಸಾಕಾಗತ್ತೆ. ಅರ್ಧ ಗಂಟೆಯಷ್ಟು ಕಾಲ ಇಡಬೇಕು. ಆ ನಂತರ ಇದನ್ನು ಚೆನ್ನಾಗಿ ಮಸಾಲೆಯಲ್ಲಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕು. ನೋಡಿ, ಅರ್ಧ ಗಂಟೆ ಈ ಮ್ಯಾರಿನೇಟ್ ಆಗಿ ಇಟ್ಟ ಬಳಿಕ ಈ ನಾನೀಗ ಏನು ತಗೊಂಡಿದ್ದೀನಿ ಅಂದರೆ, ಈಗ ಸ್ಟೀಮ್ ಇರುತ್ತೆ ನೋಡಿ, ಇಡ್ಲಿ ಮಾಡೋ ಈ ಕುಕ್ಕರ್ ಇರುತ್ತೆ, ಸ್ಟೀಮ್ ಕುಕ್ಕರ್, ಇದನ್ನು ತಗೊಂಡಿದ್ದೀನಿ.
ಇನ್ನು ಮಸಾಲೆ ಮಾಡೋಕ್ಕೆ ನಾನು ಕಾಯಿ ಮೆಣಸು, 2 ಚಮಚದಷ್ಟು ಕೊತ್ತಂಬರಿ, ಒಂದು ಈರುಳ್ಳಿಯನ್ನು ತಗೊಂಡಿದ್ದೀನಿ, ಒಂದು 5-6 ಎಸಳು ಬೆಳ್ಳುಳ್ಳಿ, ಹಾಗೆ ಒಂದು ದೊಡ್ಡ ಶುಂಠಿ ಮತ್ತು 2 ಚಮಚ ಕಾಳು ಮೆಣಸನ್ನು ತಗೊಂಡಿದ್ದೀನಿ.
ಇದರಲ್ಲಿ ಕಾಳು ಮೆಣಸು ಬಿಟ್ಟು ಉಳಿದೆಲ್ಲ ಮಸಾಲೆನ ಚೆನ್ನಾಗಿ ಮಿಕ್ಸಿಲಿ ರುಬ್ಕೊಂಡಿದ್ದೀನಿ. ಈಗ ನೋಡಿ, ಈಗ ಸ್ಟೀಮಲ್ಲಿ ಈ ಚಿಕನನ್ನು ಚೆನ್ನಾಗಿ ಬೆಂದಿರುತ್ತೆ. ಒಂದು 15 ನಿಮಿಷಗಳ ಕಾಲ ಸ್ಟೀಮಲ್ಲಿ ಚೆನ್ನಾಗಿ ಬೇಯಿಸಬೇಕು. ಆನಂತರ ನಿಧಾನಕ್ಕೆ ಸ್ವಲ್ಪ ಕೋಲ್ಡ್ ಆಗೋಕ್ಕೆ ಬಿಟ್ಟು ಈ ಎಲ್ಲ ಚಿಕನ್ ಲೆಗ್ ಪೀಸನ್ನು ತೆಗಿತಿದ್ದೀನಿ ನೋಡಿ. ಈಗ ಚಿಕನ್ ಚೆನ್ನಾಗಿ ಬೆಂದಿರುತ್ತೆ, ಅಂದರೆ ಮುಕ್ಕಾಲು ಭಾಗ ಬೆಂದಿದ್ರೆ ಸಾಕಾಗತ್ತೆ. ಆನಂತರ ಇದಕ್ಕೆ ಈ ಮಿಕ್ಸ್ ಮಾಡಿರೋ ಮಸಾಲೆ ಏನಿರುತ್ತೆ ಅದನ್ನು ಚೆನ್ನಾಗಿ ಎರಡು ಕಡೆ ಈ ಥರ ಕೈಯಲ್ಲಿ ಚೆನ್ನಾಗಿ ಅಪ್ಲೈ ಮಾಡ್ಕೋಬೇಕು. ನೋಡಿ, ಈ ಥರ ಎರಡು ಕಡೆ ಸ್ವಲ್ಪ ಚಿಕನನ್ನು ಸ್ವಲ್ಪ ಬಿಡಿಸ್ಬಿಟ್ಟು ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳಿ ಮಸಾಲೆನ. ಈಗ ನಾನು ಕಾಳು ಮೆಣಸನ್ನು ತೆಗೆದುಕೊಂಡು ಈ ರುಬ್ಬು ಚಿಕ್ಕ ಸಣ್ಣದಾದ ಕಲ್ಲಿರುತ್ತೆ ನೋಡಿ, ಅದರಲ್ಲಿ ಚೆನ್ನಾಗಿ ಪುಡಿ ಮಾಡಿದ್ದೀನಿ ನೋಡಿ. ಆ ನಂತರ ನಾನು ಏನು ಮಾಡ್ತೀನಿ ಅಂದರೆ, ನಿಮ್ಮ ಮನೆಯಲ್ಲಿ ಗ್ರಿಲ್ಡ್ ಪ್ಯಾನ್ ಇರ್ಬೋದು. ಗ್ರಿಲ್ಡ್ ಪ್ಯಾನ್ ಇದ್ದರೆ ಆ ಗ್ರಿಲ್ಡ್ ಪ್ಯಾನನ್ನು ತಗೋಬೇಕು. ಈ ಥರ ತಗೊಂಡು ಅದಕ್ಕೆ ಸ್ವಲ್ಪ ಕೋಕೋನಟ್ ಆಯಿಲ್ನ, ಪ್ಯೂರ್ ಕೋಕೋನಟ್ ಆಯಿಲ್ ಯೂಸ್ ಮಾಡ್ಕೊಂಡಿದ್ದೀನಿ. ಎಲ್ಲ ಕಡೆ ಚೆನ್ನಾಗಿ ಕೋಕೋನಟ್ ಆಯಿಲ್ನ ರಬ್ ಮಾಡ್ಕೊಂಡಿದ್ದೀನಿ ನೋಡಿ. ಈಗ ಈ ಮ್ಯಾರಿನೇಟ್ ಮಾಡಿಟ್ಟ ಏನು ಚಿಕನ್ ಇರುತ್ತೆ, ಈ ಲೆಗ್ ಪೀಸನ್ನು ಇದರಲ್ಲಿ ಒಂದೊಂದಾಗಿ ಇಡ್ತಾ ಇದ್ದೀನಿ.
ಒಂದು 5-10 ನಿಮಿಷಗಳ ಕಾಲ ಒಂದು ಬದಿ ಮತ್ತೊಂದು ಬದಿ ಎರಡೂ ಬದಿನೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಡೀಪಾಗಿ. ಆನಂತರ ಇದಕ್ಕೆ ಪುಡಿ ಮಾಡಿದ ಪೆಪ್ಪರನ್ನು ಮೇಲ್ಗಡೆ ಸ್ವಲ್ಪ ಉದುರಿಸಬೇಕು. ಖಾರ ನಿಮಗೆ ಸ್ವಲ್ಪ ಬೇಕು ಅಂದರೆ ಪೆಪ್ಪರ್ನಿಂದ ಒಳ್ಳೆ ಫ್ಲೇವರ್ ಬರುತ್ತೆ, ಅದಕ್ಕಾಗಿ.
ಆನಂತರ ಮುಚ್ಚಳವನ್ನು ಮುಚ್ಚಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ. ನಂತರ ಇದಕ್ಕೆ ಬೇಕಿದ್ದರೆ ಕೊಕೊನಟ್ ಆಯಿಲ್ನ ಸ್ವಲ್ಪ ಮೇಲ್ಗಡೆ ಅಪ್ಲೈ ಮಾಡ್ಬೋದು. ಯಾಕೆ ಅಂದರೆ ಇದರಿಂದ ಚಿಕನ್ ಚೆನ್ನಾಗಿ ಜ್ಯೂಸಿಯಾಗಿ ಬರುತ್ತೆ. ಹೀಗೆ ಚೆನ್ನಾಗಿ ಫ್ರೈ ಮಾಡೋದ್ರಿಂದ ನಿಮಗೆ ಗ್ರಿಲ್ಡ್ ಚಿಕನ್ ರೆಡಿ ಆಗುತ್ತೆ. ಒಂದು 15-20 ನಿಮಿಷದಲ್ಲಿ ನಿಮಗೆ ಗ್ರಿಲ್ಡ್ ಚಿಕನ್ ತಯಾರಾಗುತ್ತೆ. ನೀವು ನಿಮ್ಮ ಮನೆಯಲ್ಲೇ ಈ ಥರ ಗ್ರಿಲ್ಡ್ ಚಿಕನ್ ಮಾಡಿಕೊಂಡು ಟೇಸ್ಟ್ ಮಾಡಿ. ನಮಸ್ಕಾರ, ಮತ್ತು ಮುಂದಿನ ಸಂಚಿಕೆಯಲ್ಲಿ ಸಿಗ್ತೀನಿ.